ಏನು ಕೊಡ್ಸಿಲ್ಲ ನಮ್ಗೆ ವರ್ತೂರ್, ಏನು ಕೊಡ್ಸಿಲ್ಲ, ತುಕಾಲಿ ಏನು ಕೊಡ್ಸಿಲ್ಲ ನಮ್ಗೆ.
ಹಾಗೆ ರೈತ ಬಾಂಧವರೇ, ನೀವೇನಾದರೂ ಹಸು, ಕುರಿ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದು ನಿಮ್ಮಲ್ಲಿರುವಂತಹ ಮೇವನ್ನು ಕಟ್ ಮಾಡಲು ಒಂದು ಮೇವು ಕತ್ತರಿಸುವ ಯಂತ್ರವನ್ನು ಹುಡುಕ್ತಾ ಇದ್ದರೆ, ಅಥವಾ ಒಂದು ಖಾರ ಕುಟ್ಟುವ ಮಷೀನನ್ನು ಹುಡುಕ್ತಾ ಇದ್ದರೆ, ಅಥವಾ ಸ್ವಂತ ಮನೆಯಲ್ಲಿಯೇ ಒಂದು ಶುದ್ಧವಾದ ಎಣ್ಣೆಯನ್ನು ತಯಾರಿಸುವಂತಹ ಎಣ್ಣೆ ಗಾಣದ ಮಷೀನನ್ನು ನೋಡ್ತಾ ಇದ್ದರೆ, ಮತ್ತು ಶಾವಿಗೆ ಮಷೀನನ್ನು ನೋಡ್ತಾ ಇದ್ದರೆ, ಮತ್ತಷ್ಟು ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಇಲ್ಲಿ ಕಾಣಿಸ್ತಿರುವ ಈ ಒಂದು ನಂಬರ್ಗೆ ನೀವು ಕರೆ ಮಾಡಬಹುದು. ಅದರ ಜೊತೆಗೆ
ಗೋಧಿ, ಜೋಳ, ಮೆಕ್ಕೆಜೋಳ, ಬೇಳೆ, ಮಸಾಲೆ ಯಾವುದೇ ಇರಲಿ ಬೀಸಿರಿ ತಮ್ಮ ಮನೆಯಲ್ಲೇ ಮೂವತ್ತರಿಂದ ನಲವತ್ತು ಪೈಸೆ ಪ್ರತಿ ಕಿಲೋ ವೆಚ್ಚದಲ್ಲಿ. ಐಎಸ್ಒ ಮಾನ್ಯತೆಯುಳ್ಳ ಸಂಪೂರ್ಣ ಆಟೋಮೆಟಿಕ್ ಜರ್ಮನ್ ಟೆಕ್ನಾಲಜಿಯಿಂದ ತಯಾರಿಸಲಾದ ದಣಿವುರಹಿತ ಆಟಾ ಚಕ್ಕಿ. ಗಿರಣಿ ಹುಡುಕಿಕೊಂಡು ಅಲ್ಲಿ ಇಲ್ಲಿ ಅಲೆಯಬೇಕಿಲ್ಲ, ನಿಮ್ಮ ಮನೆಯಲ್ಲಿ ತಯಾರಾಗುತ್ತೆ ಫಟಾಫಟ್ ಹಿಟ್ಟು. ಗೃಹಿಣಿಯರ ನೆಚ್ಚಿನ ಮಹಾಲಕ್ಷ್ಮಿ ಸ್ಮಾರ್ಟ್ ಗಿರಣಿ, ಸ್ತ್ರೀಯರ ಸ್ಮಾರ್ಟ್ ಗಿರಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಹಾಲಕ್ಷ್ಮಿ ಸ್ಮಾರ್ಟ್ ಗಿರಣಿ.
ಆಮೇಲೆ ಇಲ್ಲಿ ನಾನು ನಿನ್ನೆ ಮಾತು ಕೊಟ್ಟಿದ್ದೆ, ನಿನ್ನೆ ಮಾತು ಕೊಟ್ಟಿದ್ದೀನಿ ಏನಂತಾರೆ, ನಮ್ಮ ಬಿಗ್ ಬಾಸ್ ಟೀಮ್ನ ಕರ್ಸ್ತೀನಿ, ನಮ್ಮ ಫ್ರೆಂಡ್ಸ್ನ ಅಂತ. ಇವತ್ತೆಲ್ಲರೂ ಬಂದಿದ್ದಾರೆ. ಕೆಲವು ಅವಿವೇಕಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಹೇಳೋದೊಂದು ಮಾಡೋದೊಂದು. ನಮ್ಮನ್ನೇ ನೋಡ್ ಕಲ್ತ್ಬಿಟ್ಟು ನಮ್ಗೆ ಗುರುಗಳಾಗಕ್ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಆಗಕ್ಕಾಗಲ್ಲ. ಏನ್ ಹೇಳ್ತೀನಿ ಅಂದ್ರೆ ಒರಿಜಿನಲ್ ಆಗಿ ನಾನು ಹಳ್ಳಿಕಾರ್ ಉಳಿಸ್ಬೇಕಂತ ಮಾಡ್ತಾ ಇರೋದು. ನಾನು ಯಾವ್ದೇ ಬಿಸ್ನೆಸ್ ಮಾಡ್ತಾ ಇಲ್ಲ, ಇಲ್ಲ ಇದನ್ನ ಇಟ್ಕೊಂಡು ಯಾವ್ದೋ ಪ್ರಮೋಷನ್ ಮಾಡ್ಬೇಕಂತಿಲ್ಲ. ಇವತ್ತು ಒಂದು ಅಂಗಡಿ ಓಪನಿಂಗ್ ಅಂತ ಹೋದ್ರೆ ಇಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದು ಸಲೂನ್ ಶಾಪ್ ಓಪನ್ ಮಾಡಿದ್ದೀನಿ, ನಾಲ್ಕು ಸಲೂನ್ ಶಾಪ್ ಓಪನ್ ಮಾಡ್ತಾರೆ. ಅರ್ಥ ಮಾಡ್ರಿ, ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದು ಐದು ಮಾಡೋನೆ. ಎಷ್ಟು ಹೋಟ್ಲ್ಗಳು ಓಪನ್ ಮಾಡಿದ್ದೀನೋ ಎಷ್ಟಿದೋ. ನಾವ್ ಅರ್ಸೋದು ಮನ್ಸಾರ ಅರ್ಸ್ಬೇಕು. ಯಾರಿಗೆ ಆಗ್ಲಿ ಮನ್ಸಿಂದ ಅರ್ಸಿರುವಾಗ ಅವ್ರಿಗೆ ಅದು ಆಶೀರ್ವಾದ ಆಗುತ್ತೆ.
ಮಲಿಯೂರು ಗ್ರಾಮದ ಕವಿತಾ ಎನ್ನುವಂತವರು ಎಲ್ಲಿದ್ರು ಬಸ್ ಬಸ್ ಹತ್ರ ಹೋಗ್ಬೇಕಾಗಿ ವಿನಂತಿ.
ಇಲ್ಲಿರೋರ್ಗು ಮಿಸೆ ಇಕ್ಕೊಂಡು ಇಲ್ಲಿ ಕೂಡ ಏನಮ್ಮ ಚೆನ್ನಾಗಿದೀಯಾ ಅನ್ನೋದಲ್ಲ, ಮುಂದೆ ಹೋದ್ಮೇಲೆ ಇವ್ರು ಯಾವಾಗ
ಗಣೇಶ ಟೆಂಪಲ್ ಹತ್ರ ಬಸ್ ಹತ್ರ ಬಸ್ಗೆ ಹೋಗ್ಬೇಕು. ಮಲಿಯೂರು ಗ್ರಾಮ ಕವಿತಾ ಅನ್ನುವಂಥವ್ರು ಗಣೇಶ ದೇವಸ್ಥಾನ ಹತ್ರ ಇರುವಂತ ಬಸ್ ಹತ್ರ ಹೋಗ್ಬೇಕು. ಚಾಮರಾಜನಗರ ಜಿಲ್ಲೆಯವರು ಕವಿತಾ ಕವಿತಾ ಅನ್ನೋರು ಎಲ್ಲಿದ್ರು ಗಣೇಶ ದೇವಸ್ಥಾನ ಹತ್ರ ಬಸ್ ಹತ್ರ ಹೋಗ್ಬೇಕು. ನಿಮ್ಗೋಸ್ಕರ ಎಲ್ಲರೂ ಕಾಯ್ತಾ ಇದಾರೆ ಅಲ್ಲಿ.
ಮೇಡಮ್ ನಿಮ್ಗೆ ಗೊತ್ತೋ ಇಲ್ಲ, ಇಪ್ಪತ್ತು ವರ್ಷ ನಾನು ಶ್ರಮ ಬೀಳ್ಬೇಕಾಗಿತ್ತು ಹಳ್ಳಿಕಾರ ಬಗ್ಗೆ ಜನಕ್ಕೆ ತಿಳಿಸೋದಕ್ಕ. ಬಿಗ್ ಬಾಸ್ ಅನ್ನೋ ವೇದಿಕೆ ನಾನು ಯಾವತ್ತೂ ಒಂದು ವೇದಿಕೆ ಹೇಳ್ತೀನಿ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅಂತ ಹೇಳ್ತಿದ್ದೀನಿ.
ಜೈ ಹಳ್ಳಿಕಾರ್. ಕೇಳಿಸ್ತೈತೆ ಧ್ವನಿ ಇವತ್ತು? ಅದನ್ನ ಮಾಡಿದ್ದೀನಿ ನಾನು. ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ ಬಿಟ್ರೆ ನನ್ನಿಂದಾನೇ ಹಳ್ಳಿಕಾರ ಅಂತ ನಾನು ಹೇಳಲ್ಲ. ಅದಕ್ಕಿಂತ ಮುಂಚೆಯಿಂದನೂ ಹಳ್ಳಿಕಾರ ಇತ್ತು. ಬಟ್ ನಾಟಿತನ ಅಂತ ಹೇಳ್ತಾ ಇದ್ರು, ಅದನ್ನ ಹಳ್ಳಿಕಾರು ಅಂತ ನಾನು ತಿಳಿಸ್ಕೊಟ್ಟೆ ಜನಕ್ಕ. ಕೆಲವು ಅವಿವೇಕಿಗಳು ಏನೋ ಷಡ್ಯಂತ್ರ, ಅದೇನನ್ನೋದು ನನಗೆ ಗೊತ್ತಿಲ್ಲ. ಹೆಸರು ಮಾಡ್ಬೇಕಂದ್ರೆ ನಿಮ್ಮ ಅಪ್ಪನ ಕುಟ್ದಂಗ್ ಮಾಡಿ ಹೆಸರು. ಹೆಂಗೆ ನಮ್ಮ ಅಪ್ಪನ ಕುಟ್ದಂಗ್ ಮಾಡ್ಬೇಕು ನಾವ್ ಹೆಸರು, ಕಂಡೋನ್ ಕುಡ್ದಾಗ ಮಾಡ್ಬಾರ್ದು, ಕರೆಕ್ಟಾ? ಇನ್ನೊಬ್ಬನ ಬೆಳ್ತಿರ್ತಕ್ಕಂತ ಬೆಳೆನ್ ಕೊಯ್ಕೊಂಬರೋನು ಕಳ್ಳ ಆತಾನೆ. ನಾವೇ ಸ್ವಂತವಾಗಿ ಬೆಳೆಸಿದ್ರೆ ಓನರ್ಗಳಾಗ್ತೀವಿ ಅಲ್ವಾ? ಆ ಕಾರಣಕ್ಕ ಈ ಕೆಲವೊಬ್ರು ಕಂಡೋನ್ ಕುಟ್ಟದ ಮಾತುಗಳು ನಮ್ಮ ಹಳ್ಳಿ ಕಡೆ ಇದು ಸಹಜ. ಮಿಂಡ್ರಿ ಕುಟ್ಟದ ಮಾತುಗಳು, ಕಂಡೋನ್ ಕುಟ್ಟದ ಮಾತುಗಳು ಅಂತ ಮಾತಾಡ್ತಾರೆ ಇವೆಲ್ಲ ಅಲ್ಲ. ಅದ್ರ ನಾನು ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ ನಾನು. ನಾನು ರೈತನ ಮಗನು, ನಾನು ಬಾಯಲ್ಲಿ ಬರೋ ಗಾದೆಗಳು ಸಾವಿರ ಐತೆ. ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ, ನಿಜನಾ? ಇವತ್ತವರೆಗೂ ಇತಿಹಾಸದಲ್ಲಿ ಅನ್ನ ಹಾಕಿರೋ ಮನೆ ಯಾವತ್ತೂ ಕೆಟ್ಟಿರೋದು ಇತಿಹಾಸದಲ್ಲಿ ಇಲ್ಲ, ನಿಜನಾ? ಸಾವಿರಾರು ಕೋಟಿ ಮೆರೆದವ್ರೆಲ್ಲ ಮುಣ್ಣಕ್ ಮಣ್ಣಾಗೋದ್ರು. ಹೆಸರು ಮಾಡಿರೋರು ಯಾರು? ನಿಂದನೆಗೆ ಒಳಗಾಗಿರೋನೇ ಹೆಸರು ಮಾಡಿರೋದು, ಕರೆಕ್ಟಾ? ನಿಂದಿಸ್ತವನು ಬೋರ್ಡ್ ಕಿಲ್ದಿರೋ ಹೋಗ್ಬಿಟ್ಟವನೆ ಅಲ್ವಾ? ಆ ಕಾರಣಕ್ಕ ಯಾರಾದ್ರೂ ಬೆಳಿಬೇಕಂದ್ರೆ ಭಗವಂತ ಆಶೀರ್ವಾದ ಇರ್ಬೇಕು, ನಮ್ ಶ್ರಮನೂ ಇರ್ಬೇಕು ಅಲ್ವಾ? ಇವತ್ ನಾನು ಮನೆಯಲ್ಲಿ ಮಲಗಿದ್ದಿದ್ರೆ ಈ gkvk ನಲ್ಲಿ ವಿಡಿಯೋ ಯಾರು ಮಾಡ್ತಾ ಇದ್ರು? ಇಲ್ಲ, ಇವ್ರನ್ನೆಲ್ಲ ನಾನು ಅರ್ಥ ಮಾಡ್ಕೊಳ್ರಿ. ಬೇರೆ ಫಂಕ್ಷನ್ ಬಂದಿದ್ರು, ಅಲ್ಲಿ ಹೋಗಿ ಇವ್ರನ್ನ ಮೀಟ್ ಮಾಡಿ ಬಂಡ್ರಪ್ಪ ಮಾಡ್ಬೇಕು ಅಂತ ಬಂದು ಇವತ್ತು ನಿಂತವ್ರೆ. ಅವ್ರಿಗೆ ಅವಶ್ಯಕತೆ ಇತ್ತು ಬರ್ಬೇಕನ್ನೋದು? ಇಲ್ಲ, ಬಿಸಿ ಇದೀನಿ, ಇನ್ನೊಂದು ಫಂಕ್ಷನ್ ಐತೆ ಹೋಗ್ತೀನಿ ಅಂದ್ರೆ ಮುಗ್ದಿತ್ತಲ್ಲ, ಅವ್ರ ಶ್ರಮನೂ ಐತಲ್ಲ. ಅದಕ್ಕೆ ಎಲ್ರಿಗೂ ಗೌರವ ಮಾಡ್ರಿ, ದಯವಿಟ್ಟು ಟೀಕೆಗಳು ಮಾಡ್ಬೇಡ್ರಿ. ಟೀಕೆ ಮಾಡೋರೆಲ್ಲಾನು ನೀವು ಅಲ್ಲಿ, ನಮ್ಮನ್ನು ಹೊಗಳೋರೆಲ್ಲ ನೀವ್ ಇಲ್ಲಿ.
ಅಂದ್ರೆ ಇಷ್ಟು ದಿನ ಏನಾಗೋದು ಅಂತಂದ್ರೆ ಇವ್ರು ಯಾವ್ದಾದ್ರು ವಿಚಾರವಾಗಿ ಆಕ್ರೋಶ ವ್ಯಕ್ತಪಡಿಸೋದು ಅವ್ರಿಗೆ ನ್ಯಾಯದ ಪರವಾಗಿ ಮಾತಾಡೋದು ಹೋಗ್ಲಿ, ಕೋಪ ಬಂದಾಗ ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು, ಬೇಜಾರಾದಾಗ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು, ಇಂಪ್ರೆಸ್ ಮಾಡೋಂತ ಮಾತು ಇವತ್ತು ಆಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ.
ಮಾತಾಡ್ತಾರೆ ಹುಡುಗರು, ಎಲ್ಲ ನಮ್ಮವರೇ ಮಾಡ್ತಾ ಇರೋದಲ್ಲ.
ಅವ್ರು ಹಳ್ಳಿಕಾರ್ ಬಗ್ಗೆ ಮಾತಾಡಿರ್ಬೋದು, ಜನರ ಬಗ್ಗೆ ಮಾತಾಡಿರ್ಬೋದು, ಟೀಕೆ ಮಾಡೋರ್ನ ಮಾತಾಡಿರ್ಬೋದು. ಅವ್ರು ಆ ಕೊನೆನಲ್ಲಿ ಒಂದ್ ಲೈನ್ ಹೇಳೋದಲ್ಲ, ಪ್ರೀತಿ ಮಾಡೋರೆಲ್ಲ.